ಬಿಜೆಪಿ ವತಿಯಿಂದ ರಾಷ್ಟ್ರಾದ್ಯಂತ ನಡೆದಿರುವ ಸದಸ್ಯತ್ವ ಅಭಿಯಾನದಲ್ಲಿ ಬಾಗಲಕೋಟೆಯ ಸಂಸದ ಪಿಸಿ ಗದ್ದಿಗೌಡರ್ ಹಾಗೂ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಇಳಕಲ್ ನಗರದಲ್ಲಿನ ಹೊಸಪೇಟ್ ಓಣಿಯ ವಾರ್ಡ್ ನಂಬರ್ 4ರಲ್ಲಿ ಮನೆ ಮನೆಗೆ ತೆರಳಿ ಸದಸ್ಯರನ್ನು ಹೆಚ್ಚಿಸುವಲ್ಲಿ ಕೈ ಜೋಡಿಸಿದರು. ನಗರದಲ್ಲಿ ಬಿಜೆಪಿ ಸದಸ್ಯತ್ವ ಜೋರಾಗಿ ನಡೆದಿದ್ದು, ಇವರಿಬ್ಬರ ಜೊತೆಗೆ ಮಹಾಂತೇಶ್ ಕಡಪಟ್ಟಿ, ನಗರಸಭೆ ಮಾಜಿ ಅಧ್ಯಕ್ಷ ಲಕ್ಷ್ಮಣ್ ಗುರಂ, ನಗರ ಘಟಕ ಅಧ್ಯಕ್ಷ ಅರವಿಂದ್ ಮಂಗಳೂರ್, ಸೂಗುರೇಶ ನಾಗಲೋಟಿ, ಮಂಜುನಾಥ ಶೆಟ್ಟರ್, ಸಂತೋಷ್ ಐಲಿ, ಚಂದ್ರಶೇಖರ್ ಏಕ್ಬೋಟೆ, ಮಂಜುನಾಥ್ ಹೊಸಮನಿ, ಮಹಾಂತಪ್ಪ ಚನ್ನಿ, ಶ್ಯಾಮಸುಂದರ್ ಕರವಾ ಮತ್ತಿತರರು ಪಾಲ್ಗೊಂಡಿದ್ದರು.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.